ಡಯಾಬಿಟಿಸ್ ಕಾಯಿಲೆಯವರಿಗೆ ಅನ್ನ ಒಳ್ಳೆಯದಾ ಕೆಟ್ಟದಾ? ನಿಜವಾಗಿ ಒಳ್ಳೆಯದಲ್ಲ. ಈ ಹೆಲ್ತಿಗೆ ತುಂಬ ಕೆಟ್ಟದು. ಅಕ್ಕಿ ಅದರಲ್ಲಿ ಬ್ರೌನ್ ರೈಸ್ ಉಂಟಲ್ಲ ಅಕ್ಕಿ, ಅದನ್ನು ಕುಕ್ಕರ್ನಲ್ಲಿ ನಾವು ಬೇಯಿಸಬಾರ್ದು. ಅದರ ಬದಲು ನಾವು ಮುಂಚೆ ಯಾವ ರೀತಿ ಬೇಯಿಸ್ತಿದ್ರು, ಖಾಲಿ ಪಾತ್ರೆಯಲ್ಲಿ ಬೇಯಿಸ್ತಿದ್ರು, ಆ ರೀತಿ ಬೇಯಿಸಿದರೆ ತುಂಬ ಒಳ್ಳೆಯದು. ಅದರಲ್ಲೂ ಅದರ ಆ ರೀತಿ ಬೇಯಿಸಿದರಿಂದ ಅಕ್ಕಿಯಲ್ಲಿ ಸ್ಟಾರ್ಚ್ ಸ್ವಲ್ಪ ಮುರಿದು ಹೋಗಿ ನಮ್ಮ ಒಟ್ ಮುರಿದು ಹೋಗಿ ಹೊಟ್ಟೆಗೆ ತೊಂದರೆ ಕೊಡುವುದನ್ನು ತಪ್ಪಿಸ್ತದೆ. ಗ್ಯಾಸ್ಟ್ರಿಕ್ ಎಲ್ಲ ಪ್ರಾಬ್ಲಮ್ ಇರ್ತದೆ ಅಂಥವರಿಗೆ ಈ ಹೊಟ್ಟೆ ಉಬ್ಬರ ಬರುವುದು, ಇದರಿಂದೆಲ್ಲ ಅದನ್ನು ತಪ್ಪಿಸ್ಕೊಡ್ ತಪ್ಪಿಸ್ತದೆ. ಇದು ಮತ್ತೊಂದು ವಿಧಾನ ಇದೆ. ನಾವು ನೀರಲ್ಲಿ ನೆನೆಸಿ ಇಡಬೇಕು, ಒಂದು ಇಪ್ಪತ್ತ ಮೂವತ್ತು ನಿಮಿಷ ನೆನೆಸಿಡಬೇಕು, ಇದು ಸಹ ಒಳ್ಳೆಯದು. ಇಲ್ಲದ್ರೆ ರಾತ್ರಿ ರಾತ್ರಿ ಇಡೀ ನಾವು ಅಕ್ಕಿಯನ್ನು ತೊಳೆದು ನೀರಲ್ಲಿ ನೆನೆಸಿ ಇಟ್ಟರೆ ಮರುದಿವಸ ಆ ನೀರನ್ನು ನಾವು ಬಿಸಿ ಇದು ಚೆಲ್ಲಬೇಕು. ಆ ನಂತರ ಹೊಸ ನೀರು ಹಾಕಿ ಅದನ್ನು ಬೇಯಿಸಿದರೆ ತುಂಬ ಒಳ್ಳೆಯದು. ಇದರಿಂದಾಗಿ ಬಿ ವಿಟಮಿನ್, ಐರನ್, ಕ್ಯಾಲ್ಸಿಯಂ ಹೆಚ್ಚಾಗಿ ಸಿಗ್ತದೆ ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಮತ್ತು ಇದು ಈ, ಈ ಬ್ರೌನ್ ರೈಸ್ನ ಗಂಜಿ ಉಂಟಲ್ಲ, ಅದು ಚರ್ಮ ಮತ್ತು ಕೂದಲಿಗೆ ತುಂಬ ಒಳ್ಳೆಯದು. ಇದನ್ನು ಗಂಜಿ ಅಂದರೆ ಸಕ್ಕರೆ ಕಾಯಿಲೆಯವರು ಒಂದು ವಾರ ವಾರದಲ್ಲಿ ಒಂದು ಎರಡು ಮೂರು ಬಾರಿ ಗಂಜಿ ಊಟ ಮಾಡಿ ತುಂಬ ಒಳ್ಳೆಯದು. ಅದಕ್ಕಿಂತ ತುಂಬ ಏನು ಗೊತ್ತಾ, ಕೆಲವರು ಮೊಸರಲ್ಲಿ ನೆನೆಸಿ ಇಡ್ತಾರೆ ಬೆಳಿಗ್ಗೆ, ಅದು ತುಂಬ ಒಳ್ಳೆಯದು. ಅದಕ್ಕಾಗಿ ಈ ಕ್ರಿಯೆಯನ್ನು ಅಂದರೆ ಡಯಾಬಿಟೀಸ್ ಇದ್ದವರು ಮಾಡಿ. ಅಂದರೆ ಕೆಲವರಿಗೆ ಅನ್ನ ತಿನ್ನಲೇಬೇಕು ಅನ್ನೋ ಒಂದು ಇದಿರ್ತದೆ, ಅಂಥವರು ಈ ಕ್ರಿಯೆಯನ್ನು ಮಾಡಿ. ಯಾಕೆಂದರೆ ಇದು ತುಂಬ ಒಳ್ಳೆಯದು. ಅಂದರೆ ಕೆಲವರು ಕೆಲವರಿಂದ ಅನ್ನ ತಿನ್ನದೆ ಏನು ತಿಂದಾಗೇನೆ ಆಗುವುದಿಲ್ಲ ಆ ರೀತಿ ಅನ್ನುವರಿಗೆ ಈ ಈ ರೀತಿ ಇದು ಮಾಡಿ ತುಂಬ ಒಳ್ಳೆಯದು. ಯಾಕೆಂದರೆ ಇದರಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆ ಸಹ ಬರುವುದಿಲ್ಲ, ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದವರಿಗೆ ಸಹ ಒಳ್ಳೆಯದು. ಮತ್ತು ಕೆಲವರಿಗೆ ಊಟ ಮಾಡಿದರೆ ಹೊಟ್ಟೆ ಉಬ್ಬರ ಬರುವುದು ಅಂಥವ್ರಿಗೆ ಸಹ ತುಂಬ ಒಳ್ಳೆಯದು. ಮತ್ತು ಕೆಲವರು ಸರಿಯಾಗಿ ಅದು ಜಗಿಯುವುದಿಲ್ಲ, ಅಂಥವ್ರಿಗೆ ಸಹ ತುಂಬ ಒಳ್ಳೆಯದು. ಇದರಿಂದಾಗಿ ಐರನ್, ಕ್ಯಾಲ್ಸಿಯಮ್ಮು, ಕಾರ್ಬೋಹೈಡ್ರೇಟ್ ಸಹ ಮಕ್ಕಳಿಗೆ ಮಕ್ಕಳಿಗೆ ಇದರಲ್ಲಿ ತುಂಬ ಸಿಗ್ತದೆ. ಈ ರೀತಿ ಮಾಡೋದ್ರಿಂದ ಇದರಲ್ಲಿ ಟೇಸ್ಟ್ ಸಹ ಜಾಸ್ತಿ ಬೇಯಿಸ್ತದೆ. ಅಂದರೆ ಇಂಧನ ಸ್ವಲ್ಪ ಕಡಿಮೆ ಆಗ್ತದೆ, ತುಂಬ ಜಾಸ್ತಿ ಉಷ್ಣತೆಯಲ್ಲಿ ಸಹ ಬೇಯೋದಿಲ್ಲ. ಯಾಕೆಂದರೆ ಇದು ಕಡಿಮೆ ಇಂಧನದಲ್ಲಿ ಬೇ ಬೇಯುವುದರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ರೀತಿ ಬೇಯಿಸಿ ನಿಮ್ಮ ಆರೋಗ್ಯ ಚೆನ್ನಾಗಿದೆ ಅಂತೇಳಿ ನನ್ನ ಇದನ್ನು ಮುಗಿಸ್ತೇನೆ. Thank you.